ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗಾಗಿ ಹತ್ತು ಕೋಟಿ ಅನುದಾನ ತಂದಿರುವ ಶಾಸಕರಾದ ಎಎಸ್ ಪೊನ್ನಣ್ಣ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗಾಗಿ ಶಾಸಕ ಎಎಸ್ ಪೊನ್ನಣ್ಣ ಹತ್ತು ಕೋಟಿ ಅನುದಾನ ತಂದಿದ್ದು, ಅಭಿವೃದ್ಧಿ ಕೆಲಸಗಳು ಭರದಿಂದ ಸಾಗುತ್ತಿರುವ ಹಿನ್ನೆಲೆಯಲ್ಲಿ ವಿರಾಜಪೇಟೆ ನಗರ ಕಾಂಗ್ರೆಸ್ ವತಿಯಿಂದ ಶಾಸಕರ ಅಭಿವೃದ್ಧಿ ಕೆಲಸಗಳ ಮಾಹಿತಿ ನೀಡಲು ಇಂದು ವಿರಾಜಪೇಟೆಯ ಸರ್ಕಾರಿ ಅತಿಥಿಗೃಹದಲ್ಲಿ ಸುದ್ದಿಗೋಷ್ಠಿ ನಡೆಸುವ ಮೂಲಕ ಸಾರ್ವಜನಿಕರಿಗೆ ಅಭಿವೃದ್ಧಿ ಕಾಮಗಾರಿಗಳ ಮಾಹಿತಿಯನ್ನ ನಗರ ಕಾಂಗ್ರೆಸ್ ನೀಡುವ ಪ್ರಯತ್ನ ಮಾಡಿತು. ವಿರಾಜಪೇಟೆ ನಗರ ಕಾಂಗ್ರೆಸ್ ಅಧ್ಯಕ್ಷ ಮಾದಂಡ ತಿಮ್ಮಯ್ಯ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ನಗರ ಕಾಂಗ್ರೆಸ್ ಜನರಿಗೆ ಪ್ರತಿಯೊಂದು ವಿಚಾರಗಳ ಪಾರದರ್ಶಕ ಮಾಹಿತಿಯನ್ನು ನೀಡುವಲ್ಲಿ ಜನಪ್ರಿಯವಾಗಿದೆ. ಅದೇ ನಿಟ್ಟಿನಲ್ಲಿ ನಗರ ಕಾಂಗ್ರೆಸ್ ಕಮಿಟಿಯು ಶಾಸಕರಾದ ಎಎಸ್ ಪೊನ್ನಣ್ಣ ನಗರದ ಅಭಿವೃದ್ಧಿಗೆ ತಂದಿರುವ ಯೋಜನೆಗಳು ಹಾಗೂ ಅನುದಾನಗಳು ಮತ್ತು ಪುರಸಭೆ ಅಧ್ಯಕ್ಷೆ ದೇಚಮ್ಮ ಕಾಳಪ್ಪ ಪುರಸಭೆ ವ್ಯಾಪ್ತಿಯಲ್ಲಿ ನಡೆಸುತ್ತಿರುವ ಅಭಿವೃದ್ಧಿ ವಿಚಾರಗಳ ಬಗೆಗೆ ಜನರಿಗೆ ಮಾಹಿತಿ ನೀಡಲು ಬಂದಿದ್ದೇವೆ ಎಂದು ತಿಳಿಸಿದರು.
ಆ, ನಮಗೆಲ್ಲ ಗೊತ್ತಿರೋ ಹಾಗೆ ಬಹಳಷ್ಟು ಆ, ನಮ್ಮ ನಮ್ಮ ವಿರಾಜಪೇಟೆ ಕಾಂಗ್ರೆಸ್ ಕಮಿಟಿ ಇನ್ಫ್ಯಾಕ್ಟ್ ನಾವು ಬಹಳಷ್ಟು ಇನ್ಫಾರ್ಮೇಟಿವ್ ಅಂತ ಬಹಳಷ್ಟು ಜನ ಹೇಳ್ತಾರೆ. ಸೊ ಅದೇ ತರ ಇವತ್ತು ನಾನು ನಾವು ನಿಮ್ಮ ಮುಂದೆ ಬಂದು ಆ, ಏನೇನು ಕೆಲಸ ಕಾರ್ಯಗಳು ನಮ್ಮ ಮಾನ್ಯ ಶಾಸಕರಾದಂಥ ಎಸ್ ಪೊನ್ನಣ್ಣನವರು ಹಾಗೂ ನಮ್ಮ ಆ, ಪುರಸಭೆಯ ಅಧ್ಯಕ್ಷರಾದ ದೇಚಮ್ಮನವರು ದೇಚಮ್ಮ ಕಾಳಪ್ಪನವರು ಅವರ ಒಂದು ಲೀಡರ್ಶಿಪ್ ಅಲ್ಲಿ ಏನೇನು ಕೆಲಸಗಳಾಗ್ತಿದೆ ಅಂತ ನಾನು ನಿಮಗೆ ಒಂದು ಚಿಕ್ಕದಾಗಿ ಒಂದು ಬ್ರೀಫ್ ಕೊಡ್ಲಿಕ್ಕೆ ನಾವು ಇಷ್ಟಪಡ್ತೀವಿ. ಯಾಕೆಂತಂದ್ರೆ ಒಂದು ವಿಚಾರ ನಾನು ಇದರಲ್ಲಿ ಒಂದು ಮುಖ್ಯವಾಗಿ ಇದರ ಬಗ್ಗೆ ಹೇಳೋ ಮುಂಚೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ, ನಮ್ಮ ವಿರಾಜಪೇಟೆಯಲ್ಲಿ ಬಹಳಷ್ಟು ಇನ್ಫ್ಯಾಕ್ಟ್ ನಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕೊಡಗಲ್ಲಿ ವಿರಾಜಪೇಟೆ ಒಂದು ಬಹಳಷ್ಟು ಮುಖ್ಯವಾದ ಒಂದು ನಗರವಾಗಿತ್ತು ಆ, ಮಡಿಕೇರಿ ಮಡಿಕೇರಿ ಆದ ನಂತರ.
ವಿರಾಜಪೇಟೆ ಕೊಡಗಿನ ಬಹುಮುಖ್ಯವಾದ ನಗರಗಳಲ್ಲಿ ಒಂದಾಗಿತ್ತು. ಆದರೀಗ ಕುಶಾಲನಗರ, ಪೊನ್ನಂಪೇಟೆ ನಗರಗಳು ಅತ್ಯಂತ ಕ್ಷಿಪ್ರಗತಿಯಲ್ಲಿ ಬೆಳೆಯುತ್ತಿವೆ.
ಆದ್ರೆ ಇವಾಗ ಆಲ್ಮೋಸ್ಟ್ ಒಂದು ಐದು ಆರು ವರ್ಷದ ಅಥವಾ ಒಂದು ಹತ್ತು ವರ್ಷದ ಹಿಂದೆಯಿಂದ ಆಲ್ಮೋಸ್ಟ್ ನಾವು ಇವಾಗ ಕುಶಾಲನಗರ ನಮ್ಗಿಂತ ಚೆನ್ನಾಗಿ ಬೆಳೀತಾ ಇದೆ.
ಆದರೆ ವಿರಾಜಪು ವಿರಾಜಪೇಟೆ ಕೂಡ ಹಾಗೆಯೇ ಬೆಳೆಯಬೇಕು ಎನ್ನುವುದು ಇಲ್ಲಿನ ಸ್ಥಳೀಯರ ಮತ್ತು ವ್ಯಾಪಾರಿಗಳ ಆಶಯ.
ಇನ್ಫ್ಯಾಕ್ಟ್ ಪೊನ್ನಂಪೇಟೆ ನಮ್ಗಿಂತ ಚೆನ್ನಾಗಿ ಬೆಳೀತಾ ಇದೆ.
ಈ ನಿಟ್ಟಿನಲ್ಲಿ ನಮ್ಮ ನಾಯಕರಾದ ಎ ಎಸ್ ಪೊನ್ನಣ್ಣನವರು ಚುನಾವಣೆಗೆ ಸ್ಪರ್ಧೆ ಮಾಡುವಾಗ ವಿರಾಜಪೇಟೆ ನಗರವನ್ನು ಸುಂದರವಾದ ನಗರವನ್ನಾಗಿ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದರು.
ಸೊ ಹಾಗಾಗಿ ಬೇರೆ ಬೇರೆ ಕ್ಷೇತ್ರಗಳು ನಮ್ಮನ್ನ ಓವರ್ಟೇಕ್ ಮಾಡುವಾಗ ನಮ್ಮ ಇಲ್ಲಿ ಇರುವಂತಹ ವ್ಯಾಪಾರಸ್ಥರು ಹಾಗೂ ಆ, ಬೇರೆ ಬೇರೆ ಆ, ಇರುವಂತಹ ಸ್ಥಳೀಯರು ಇನ್ಫ್ಯಾಕ್ಟ್ ನಾವು ಆ, ನಮ್ಮ ವಿರಾಜಪೇಟೆ ಬೆಳಿಬೇಕು ಅಂತ ಒಂದು ಬಹಳಷ್ಟು ಆಸೆ ಇರೋ ಇರುವಂತಹ ಒಂದು ಜಾಗ ಇದು.
ಅವರ ಚುನಾವಣಾ ಪ್ರಣಾಳಿಕೆಯಲ್ಲಿಯೂ ಈ ವಿಚಾರಗಳಿದ್ದವು. ಜನರು ಅವರನ್ನ ಆರಿಸಿದ್ದಾರೆ.
ಸೊ ಹಾಗಾಗಿ ನಾನು ಒಂದು ವಿಚಾರ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ಮ ಆ, ನಾಯಕರಾದಂತಹ ಮಾನ್ಯ ಶಾಸಕರು ಎಸ್ ಪೊನ್ನಣ್ಣನವರು ಆ, ಗೆಲ್ಲೋ ಮುಂಚೆನೆ ಅವರ ಮ್ಯಾನಿಫೆಸ್ಟೋ ಅಲ್ಲಿ ಆ, ನಮ್ಮ ವಿರಾಜಪೇಟೆ ನಗರವನ್ನ ಒಂದು ಸುಂದರ ನಗರವನ್ನಾಗಿ ಮಾಡಬೇಕು ಅಂತ ಒಂದು ಆಸೆಯಿಂದ ಅವರು ಇಲ್ಲಿ ಚುನಾವಣೆಗೆ ನಿಂತರು.
ಈ ನಿಟ್ಟಿನಲ್ಲಿ ಅವರು ಅಭಿವೃದ್ಧಿ ಕೆಲಸಗಳನ್ನು ಈಗಾಗಲೇ ಶುರು ಮಾಡಿದ್ದಾರೆ. ಆ ಅಭಿವೃದ್ಧಿ ಕೆಲಸಗಳು ಇಂತಿವೆ ಎಂದು ಮಾಹಿತಿ ಹಂಚಿಕೊಂಡರು.
ಆ, ಅದೇ ತರ ನಮ್ಮ ವಿರಾಜಪೇಟೆ ನಗರದಲ್ಲೂ ಇನ್ಫ್ಯಾಕ್ಟ್ ಒಳ್ಳೆಯ ಸಪೋರ್ಟ್ ಮಾಡಿ ಎರಡು ಸಾವಿರಕ್ಕಿಂತ ಹೆಚ್ಚು ಮತಗಳನ್ನ ಕೊಟ್ಟು, ಲೀಡ್ ಕೊಟ್ಟು ಇನ್ಫ್ಯಾಕ್ಟ್ ಅವರನ್ನ ಆರಿಸಿದ ಆರಿಸಿದ್ದಾರೆ ಇನ್ಫ್ಯಾಕ್ಟ್ ನಮ್ಮ ಜನತೆ, ಇನ್ಫ್ಯಾಕ್ಟ್ ಜನರು. ಸೊ ಎಲ್ಲರಿಗೂ ಇನ್ಫ್ಯಾಕ್ಟ್ ನನ್ನ ಈ ಒಂದು ಮುಖಾಂತರ ನಾನು ಧನ್ಯವಾದ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ಒಂದು ಆ, ಅವರ ಒಂದು ಅವ್ರನ್ನ ಇನ್ಫ್ಯಾಕ್ಟ್ ಎಲೆಕ್ಟ್ ಮಾಡಿದ್ದಕ್ಕೋಸ್ಕರ ಮತ್ತೆ ಈ ಈ ಎಲ್ಲ ಒಂದು ಡೆವಲಪ್ಮೆಂಟ್ ಇವಾಗ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ, ಅವರಿಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೋಸ್ಕರ. ಸೊ ಈ ಒಂದು ಡೆವಲಪ್ಮೆಂಟ್ ಅಲ್ಲಿ ಏನೇನ್ ಮಾಡ್ತಾ ಇದ್ದಾರೆ, ವಿರಾಜಪೇಟೆ ನಗರಕ್ಕೆ ಏನೇನ್ ಮಾಡ್ತಾ ಇದ್ದಾರೆ ಅಂತ ನಾವು ಚಿಕ್ಕದಾಗಿ ಒಂದು ಬ್ರೀಫ್ ಮಾಡ್ತೀವಿ. ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ ಸರ್, ಇದು ಇವಾಗ ಏನೇನ್ ಡೆವಲಪ್ಮೆಂಟ್ ಫಂಡ್ಗಳು, ಗ್ರಾಂಟ್ಗಳು ತಂದಿದ್ದಾರೆ, ಆ, ಇದು ಜನರಿಂದ ಇನ್ಫ್ಯಾಕ್ಟ್ ಪಬ್ಲಿಕ್ಗೋಸ್ಕರ ಇರುವಂತಹ ಒಂದು ಗ್ರಾಂಟ್ಗಳು ಹಾಗೂ ಇನ್ಫ್ಯಾಕ್ಟ್ ಡೆವಲಪ್ಮೆಂಟ್ಸ್ಗಳು, ಕೆರೆಗಳಾಗ್ಲಿ, ಬೆಟ್ಟದಲ್ಲಿ ಇನ್ಫ್ಯಾಕ್ಟ್ ಸ್ಟೇರ್ಸ್ಗಳಾಗ್ಲಿ ಹಾಗೂ ಪಾರ್ಕ್ಗಳಾಗ್ಲಿ, ಆ, ಮತ್ತೆ ಫುಟ್ಪಾತ್ಗಳಾಗ್ಲಿ, ಈ ತರ ಎಲ್ಲ ಒಂದು ಯೋಜನೆ ಆ, ಜನಪ್ರಿಯ ಯೋಜನೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ತರದ ಒಂದು ಯೋಜನೆ ಇದ್ರೆ ಮಾತ್ರ ನಮ್ಮಲ್ಲಿ ಟೂರಿಸ್ಟ್ಗಳು ಇಲ್ಲಿ ಮುಂದೆ ಬರ್ಲಿಕ್ಕೆ ಸಾಧ್ಯ ಹಾಗೂ ನಮ್ಮ ಲೋಕಲ್ಸ್ಗೂ ಇನ್ಫ್ಯಾಕ್ಟ್ ಅದರಿಂದ ರೆವಿನ್ಯೂ ಜನರೇಟ್ ಆಗ್ಲಿಕ್ಕೆ ಸಾಧ್ಯ ಅಂತ ನಮ್ಮೆಲ್ಲರ ಒಂದು ಭಾವನೆ ಹಾಗೂ ನಮ್ಮ ಶಾಸಕರಾದಂತ ಎಸ್ ಪೊನ್ನಣ್ಣನವರ ಭಾವನೆ. ಸೊ ಇವಾಗ ನಾನು ಬೇಸಿಕ್ ಆಗಿ ಇನ್ಫ್ಯಾಕ್ಟ್ ಏನೇನು ಮುಖ್ಯವಾಗಿ ಗ್ರಾಂಟ್ಸ್ ಗಳನ್ನ ತಂದಿದ್ದಾರೆ, ಯಾವ್ಯಾವ ಕೆಲಸಗಳು ನಡೀತಾ ಇದೆ ಅಂತ ಆ, ಇದೆ, ನಾವು ಕೊಡ್ತೀವಿ ಅದ್ರ ಬಗ್ಗೆ. ಸೊ ಗ್ರಾಂಟ್ ಬದಿಯಲ್ಲಿ ಪಾದಚಾರಿ ಮಾರ್ಗ ನಿರ್ಮಾಣ ಮತ್ತು ರಸ್ತೆ ಅಭಿವೃದ್ಧಿ ಕಾಮಗಾರಿ. ಈ ಒಂದು ಕಾಮಗಾರಿಯಲ್ಲಿ ಇನ್ಫ್ಯಾಕ್ಟ್ ಲೈಟ್ ಕಂಬಗಳು ಅಂದ್ರೆ ಆ, ಒಂದು ಬ್ಯೂಟಿಫುಲ್ ಆದಂತಹ ಲೈಟ್ ಕಂಬಗಳು ಬರ್ತದೆ, ಮತ್ತೆ ಆ, ನಡೀಲಿಕ್ಕೆ ಸೈಡ್ ಅಲ್ಲಿ ಫುಟ್ಪಾತ್ ಗಳಿರ್ತವೆ. ಸೊ ಈ ಒಂದು ಕಾಮಗಾರಿಗೆ ಐದು ಪಾಯಿಂಟ್ ಏಳು ಕಾ ಆ, ಏಳು ನಾಲ್ಕು ಕೋಟಿ ರೂಪಾಯಿ ಅನುದಾನ ತಂದಿದ್ದಾರೆ ಆ, ನಮ್ಮ ಶಾಸಕರು. ಆ, ಎರಡನೇ ವಿಚಾರ ಏನು ಅಂತಂದ್ರೆ, ಜೈನ ಬೀದಿಯಲ್ಲಿ ನೂತನವಾಗಿ ನಿರ್ಮಾಣವಾಗಿರುವಂತಹ ನಾಗರಕಟ್ಟೆ ಉದ್ಯಾನವನ ಆ, ನಿರ್ಮಾಣಕ್ಕೆ ಉದ್ಯಾನವನ ಅಭಿವೃದ್ಧಿ ಕಾಮಗಾರಿಗೋಸ್ಕರ ಆ, ಕಾಮಗಾರಿಗೆ ಮೂರು ಪಾಯಿಂಟ್ ಒಂದು ಆರು ಕೋಟಿ ರೂಪಾಯಿಗಳನ್ನ ಗ್ರಾಂಟ್ಗಳನ್ನ ತಂದಿದ್ದಾರೆ. ಅದರಲ್ಲಿ ಇನ್ಫ್ಯಾಕ್ಟ್ ಪಾರ್ಕ್ ಆಗ್ತದೆ. ಪಾರ್ಕ್ ಅಲ್ಲಿ ಆಲ್ಮೋಸ್ಟ್ ಇದರ ಐವತ್ತು ಪರ್ಸೆಂಟ್ ಅಂದ್ರೆ ಒಂದು ಒಂದು ಆ, ಕಾಲು ಕೋಟಿ ಆ, ಮಕ್ಕಳಿಗೆ ಆಟ ಆಡ್- ಆಡುವಂತಹ ಉಪಕರಣಗಳನ್ನ, ಅಂದ್ರೆ ಇವಾಗ ಆ, ಹೊರಗಡೆ ಔಟ್ಡೋರ್ ಜಿಮ್ಗಳಿರ್ತವೆ, ಸೊ ಮಕ್ಕಳಿಗೆ ಅದನ್ನ ಯುಟಿಲೈಸ್ ಮಾಡ್ಬೋದು ಆ ತರದ, ಹಾಗೂ ದೊಡ್ಡವರು ಸಮೇತ ಅದನ್ನ ಯುಟಿಲೈಸ್ ಮಾಡ್ಬೋದು. ಆ ತರದ ಒಂದು ಆ, ಉಪಕರಣಗಳನ್ನ ತರ್ಲಿಕ್ಕೋಸ್ಕರ ಮೀಸಲಿಟ್ಟಿದ್ದಾರೆ. ಸೊ ಮೂರನೇ ವಿಚಾರ ಏನಂತಂದ್ರೆ, ಆ, ಅರಸು ನಗರ ಪಾದಚಾರಿ ಮಾರ್ಗ ಅಂದ್ರೆ ಮೇಲ್ ಆ, ನಿರ್ಮಾಣಕ್ಕೆ one point seven two crores in fact. So ಅಲ್ಲಿ ತಮ್ಗೆಲ್ಲ ನಮ್ಗೆಲ್ಲ ಗೊತ್ತಿರೋ ಹಾಗೆ ಇನ್ಫ್ಯಾಕ್ಟ್ ಬೆಟ್ಟಗಳಲ್ಲಿ ಸ್ಟೆಪ್ಸ್ಗಳು ಮತ್ತೆ ಆ, ಅದರ ರೇಲಿಂಗ್ಸ್ಗಳು ಆ, ವಯಸ್ಸಾದವರು ಹಾಗೂ ಮಕ್ಕಳಿಗೆ ಹೋಗುವಾಗ ತುಂಬಾನೇ ಅದು ತೊಂದರೆ ಕೊಡ್ತಾ ಇತ್ತು. ಸೊ ಅದನ್ನ ಇನ್ಫ್ಯಾಕ್ಟ್ ಮುಂದಾಚ ಮುಂದಾಲೋಚನೆ ಇಟ್ಕೊಂಡು ಅದಕ್ಕೊಂದು ಗ್ರಾಂಟ್ ತಂದಿದ್ದಾರೆ. ಅದಾದ ನಂತರ ಛತ್ರಕೆರೆ ಅಭಿವೃದ್ಧಿ ಕಾಮಗಾರಿಗೆ ಒಂದು ಪಾಯಿಂಟ್ ಮೂರು ಎರಡು ಕೋಟಿಗಳನ್ನ ತಂದಿದ್ದಾರೆ. ಛತ್ರಕೆರೆಯಲ್ಲೂ ಅಷ್ಟೇ, ಈ ಛತ್ರಕೆರೆ ಮತ್ತು ಗೌರಿಕೆರೆ ಇದು ಎರಡು ಕೆರೆಗಳಿಗೂ ಒಂದು ಪಾಯಿಂಟ್ ಮೂರು ಎರಡು ಕೋಟಿಗಳನ್ನ ಅನುದಾನ ತಂದಿದ್ದಾರೆ. ಛತ್ರಕೆರೆಯಲ್ಲಿ ಇನ್ಫ್ಯಾಕ್ಟ್ ನೀವು ನೋಡ್ತಾ ಇರ್ಬೋದು, ಛತ್ರಕೆರೆ ಒಳಗೆ ಗಿಂತ ಹೊರಗಡೆನೂ ಇವಾಗ ಅಲ್ಲಿ ಒಂದು ಮಂಟಪ ಇದೆ. ಆ ಮಂಟಪ ಆ ಮಂಟಪ ಆಕ್ಚುಲಿ ಒಂಥರ ಹಾಳಾಗೋಗಿತ್ತು. ಆ ಮಂಟಪನ ಪುನರ್ ಆ, ಅದಕ್ಕೊಂದು ಪುನರ್ಜನ್ಮ ಕೊಟ್ಟು ಅದರ ಮುಂದ್ಗಡೆನೂ ಅಷ್ಟೇ ಜನರಿಗೆ ಏನೋ ಒಂದು ಚಿಕ್ಕ ಪ್ರೋಗ್ರಾಮ್, ಇವಾಗ ನೀವು ತಾವೆಲ್ಲ ನೋಡ್ತಾ ಇರ್ಬೋದು, ನಮ್ಮ ವಿರಾಜಪೇಟೆ ಹಾಗೂ ಹೊರಗಡೆ ಆಗ್ಲೂ ಆ, ಹೊರಗಡೆ ಆದ್ರೂ ಯಾವುದೇ ಒಂದು ಕಾರ್ಯಗಳು, ಇನ್ಫ್ಯಾಕ್ಟ್ ಒಂದು ಮದುವೆ ಆಗ್ಲಿ, ಏನೋ ಒಂದು ನಾಮಕರಣ ಆಗ್ಲಿ, ಮಕ್ಕಳಿಗೆ ಆ, ಅಂದ್ರೆ ಬ- ಎಲ್ಲ ನಾವು ಇವಾಗ ನೋಡ್ತಾ ಇರೋ ಹಾಗೆ lower middle class, middle class ಎಲ್ಲಾ ತರದ ಜನರು ನಮ್ಮ ವಿರಾಜಪೇಟೆಯಲ್ಲಿ ಇದ್ದಾರೆ. ಅದೊಂದು ನಾಲ್ಕು ಜನರಿಗೆ ಉಪಯೋಗ ಆಗುವಂತಹ ಒಂದು ವಿಚಾರ ಇದ್ರೆ ಅದು ತುಂಬಾನೇ ಒಳ್ಳೇದು ಎಲ್ಲರಿಗೂ. ಸೊ ಹಾಗಾಗಿ ಆ ಛತ್ರಕೆರೆಯ ಛತ್ರ ಏನಿದೆ ಅದನ್ನ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿ ಒಂದು ನೂರು ನೂರೈವತ್ತು ಜನ ಒಂದು ಒಂದು ಚಿಕ್ಕ ಒಂದು ಪ್ರೋಗ್ರಾಮ್ ಅಥವಾ ಒಂದು ಸಮ ಒಂದು ಸಮಾರಂಭ ಮಾಡುವಂತಹ ಒಂದು ಆ, ಜಾಗವನ್ನಾಗಿ ಅದನ್ನ ಕನ್ವರ್ಟ್ ಮಾಡಲಿಕ್ಕೆ ನಮ್ಮ ಶಾಸಕರು ಮನವಿ ಮಾಡಿದ್ದಾರೆ. ಹಾಗಾಗಿ ಅಲ್ಲಿ ಸುತ್ತಮುತ್ತಲ ಹಾಗೂ ವಿರಾಜಪೇಟೆಯಲ್ಲಿ ಇರುವಂತಹ ಪ್ರತಿಯೊಬ್ಬರು ಅದನ್ನ ಇನ್ಫ್ಯಾಕ್ಟ್ ಉಪಯೋಗ ಪಡಿಸಬಹುದು ನಮ್ಮ ಪುರಸಭೆ ಕಡೆಯಿಂದ. ತುಂಬಾ ಮಿನಿಮಲ್ ಆಗಿ ಅದಕ್ಕೂ ಇನ್ಫ್ಯಾಕ್ಟ್ ಮೇಂಟೆನೆನ್ಸ್ಗೆ ಅಂತ ಒಂದು ಫೀಸ್ ಇರ್ಬೋದು. ಅದನ್ನ ನಮ್ಮ ಅಧ್ಯಕ್ಷರು ಅದರ ಬಗ್ಗೆ ಡಿಸ್ಕಸ್ ಮಾಡ್ತಾರೆ ಅದಾದ ನಂತರ, ಪ್ರಾಜೆಕ್ಟ್ ಆದ ನಂತರ. ಮತ್ತೆ ಸುತ್ತಲೂ ನಡಿಲಿಕ್ಕೆ ನಡಲಿ ವಾಕ್ ಪಾತ್ ಮಾಡ್ತಾ ಇದ್ದಾರೆ ಅದರ ಸುತ್ತಲೂ. ಇನ್ಫ್ಯಾಕ್ಟ್ ನಮಗೆ ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ವಿರಾಜಪೇಟೆಯಲ್ಲಿ ವಾಕ್ ಪಾತ್ಗಳು ಅಂದ್ರೆ ಕೆರೆಯ ಸುತ್ತ ಒಂದು ಬ್ಯೂಟಿಫಿಕೇಶನ್ ಆಗಿ ಒಂದು ವಾಕ್ ಪಾತ್ಗಳೆಲ್ಲೂ ಇಲ್ಲ. ಸೊ ಹಾಗಾಗಿ ಅಲ್ಲಿ ವಾಕಿಂಗ್ ಮಾಡ್ಲಿಕ್ಕೂ ಒಂದು ಸೌಲಭ್ಯ ಮಾಡ್ತಾ ಇದ್ದಾರೆ. ಅದೇ ತರ ಗೌರಿಕೆರೆಯಲ್ಲೂ ಅಷ್ಟೇ ವಾಕಿಂಗ್ ಮಾಡ್ಲಿಕ್ಕೆ ಸೌಲಭ್ಯ ಮಾಡ್ತಾ ಇದ್ದಾರೆ. ಆ, ಇದಾದ ನಂತರ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಈ ಕೇಂದ್ರ ಕೇಂದ್ರದ ಸಹಯೋಗದಿಂದ ರಾಜ್ಯ ಸರ್ಕಾರವು ಸೇರಿ ಕರ್- ವಿರಾಜಪೇಟೆ ನಗರ ಆ, ಸಂಪೂ ಆ, ಸಮರ್ಪಕ ಕುಡಿಯುವ ನೀರಿನ ಯೋಜನೆಗಾಗಿ ಐವತ್ತೆಂಟು ಪಾಯಿಂಟ್ ಮೂರು ಎರಡು ಕೋಟಿ ರೂಪಾಯಿ ಅಮೃತ್ ಟೂ ಪಾಯಿಂಟ್ ಜೀರೋ ಯೋಜನೆ ಕಾಮಗಾರಿಯಲ್ಲಿ ಪ್ರಗತಿಯಲ್ಲಿದೆ. ಅದು ನಿಮ್ ತಮಗೆಲ್ಲ ಗೊತ್ತಿರೋ ಹಾಗೆ ಇವಾಗ ಪ್ರತಿಯೊಂದು ಇವಾಗ ಬಹಳಷ್ಟು ವಿರಾಜಪೇಟೆ ಬಹಳಷ್ಟು ಎಕ್ಸ್ಪ್ಯಾಂಡ್ ಆಗಿದೆ. ಸೊ ಎಕ್ಸ್ಪ್ಯಾಂಡ್ ಆಗುವಾಗ ಪ್ರತಿಯೊಬ್ಬರ ಬೇಸಿಕ್ ರೈಟ್ ಅಂತಾನೆ ಹೇಳ್ಬೋದು, ಕುಡಿಯುವ ನೀರು ಹಾಗೂ ಇನ್ಫ್ಯಾಕ್ಟ್ ಉಪಯೋಗಿಸ್ಲಿಕ್ಕೆ ನೀರನ್ನ ಎಲ್ಲಾ ಕಡೆನೂ ನಾವು ಬೋರ್ವೆಲ್ ಹೊಡಿಲಿಕ್ಕೆ ಆಗೋದಿಲ್ಲ, ಎಲ್ಲ ಎಲ್ಲರೂ ಅದನ್ನ ಎಫೋರ್ಡ್ ಮಾಡ್ಲಿಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಒಂದು ಮಿನಿಮಲ್ ಕಾಸ್ಟ್ ಅಲ್ಲಿ ಎಲ್ಲರಿಗೂ ಕುಡಿಯುವಂತಹ ನೀರಿನ ಒಂದು ಸೌಲಭ್ಯ ಇವಾಗ ನಮ್ಮ ಕಾವೇರಿ ಆ, ನಮ್ಮ ಕದ್ನೂರಿಂದ ಕದ್ನೂರಿಂದ ಅಥವಾ ಬೇತ್ರಿಯಿಂದ ಇನ್ಫ್ಯಾಕ್ಟ್ ಅದನ್ನ ನೀರನ್ನ ತಂದು ನಮ್ಮ ವಿರಾಜಪೇಟೆ ಜನತೆಗೆ ಒಂದು ಸಪ್ಲೈ ಮಾಡುವಂತಹ ಒಂದು ಕಾರ್ಯನೂ ನಡೀತಾ ಇದೆ. ಸೊ ಇದರಲ್ಲಿ ಸೆಂಟ್ರಲ್ ಅಂಡ್ ಸ್ಟೇಟ್ ಎರಡೂ ಸೇರಿ ಇನ್ಫ್ಯಾಕ್ಟ್ ಈ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರತಿಯೊಂದು ಮನೆಗೂ ಟ್ಯಾಪ್ ಬೇಕು ಅಂತ ಅನ್ನೋ ಒಂದು ಮ್ಯಾನಿಫೆಸ್ಟೋ ನಮ್ಮ ಆ, ಶಾಸಕರ ಮ್ಯಾನಿಫೆಸ್ಟೋದಲ್ಲಿ ಇದೊಂದು ಇದ್ದಿದ್ದು. ಸೊ ಅದನ್ನು ಇನ್ಫ್ಯಾಕ್ಟ್ ಪೂರೈಸಲಿಕ್ಕೆ ಅವರು ಇದು ಮಾಡ್ತಾ ಇದ್ದಾರೆ. ಅದಾದ ನಂತರ ಶಾಸಕರ ಒಂದು ನಿಧಿಯಲ್ಲಿ ಆ, ಒಂದು ಕೋಟಿ ರೂಪಾಯಿ ಮತ್ತೆ ಅನುದಾನ ಆ, ಬಿಡುಗಡೆ ಆಗಿದೆ. ಇವಾಗ ಆಲ್ಮೋಸ್ಟ್ ನಮಗೆಲ್ಲ ಗೊತ್ತಿರೋ ಹಾಗೆ ಟೆಂಡರ್ ಆಗಿರ್ತದೆ. ಇವಾಗ ನೀವು ಪಂಚಾಯತ್ ಮೀಟಿಂಗ್ ಅಲ್ಲಿ ಹೋಗಿ ನೋಡಿರ್ತೀರ, ಅದ್ರ ಬಗ್ಗೆ ಕೇಳಿರ್ತೀರ ಅದ್ರ ಬಗ್ಗೆ. ಆ, ಅದು ಒಂದು ಕೋಟಿ ಏನು ಅಂತಂದ್ರೆ ರಸ್ತೆ ಅಂದ್ರೆ ಒಳ ರಸ್ತೆ ಮತ್ತೆ ಚರಂಡಿಗಳು ಹಾಗೂ ತಡೆಗೋಡೆ ಎಲ್ಲಿ ಇಂಪಾರ್ಟೆಂಟ್ ಆಗಿದೆ ಅಂತ ಜಾಗದಲ್ಲಿ ತಡೆಗೋಡೆಗಳು, ಆ, ಆ ತರ ಒಂದು ಕಾಮಗಾರಿಗೆ ಅವರು ಒಂದು ಕೋಟಿ ಮೀಸಲಿಟ್ಟು ಇವಾಗ ಟೆಂಡರ್ ಆಗಿದೆ. ಟೆಂಡರ್ ಇವನ್ನು ಇನ್ನೇನು ಸ್ವಲ್ಪ ದಿನದಲ್ಲೇ ಕೆಲಸಗಳು ಸ್ಟಾರ್ಟ್ ಆಗ್ತದೆ. ಅದಾದ ನಂತರ ಇನ್ನೊಂದು ಆ, ರಸ್ತೆ, ಇನ್ಫ್ಯಾಕ್ಟ್ ರಸ್ತೆ ಕಾ- ರಸ್ತೆ ಕಾಮಗಾರಿ, ಎಲ್ಲರೂ ಕೇಳುವಂತಹ ಒಂದು ವಿಚಾರ ರಸ್ತೆ ಕಾಮಗಾರಿ. ಅದ್ರ ಬಗ್ಗೆ ನಾನು ಇವಾಗ ಒಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವಾಗ ನೀವು ನೋಡಿರ್ಬೋದು, ಆ, ನಮ್ಮ ಆ, ಮಲತಿರಿಕೆ ಬೆಟ್ಟದಿಂದ ಕೆಳಗೆ ಬರುವಾಗ ಇವಾಗ ಅದು ಆ, ಆ ಕಾಮಗಾರಿಯು ಸ್ಟಾರ್ಟ್ ಆಗಿದೆ. ಇವಾಗ ಆಲ್ಮೋಸ್ಟ್ ಪ್ಯಾಚ್ ವರ್ಕ್ ಮಾಡ್ತಾ ಇದ್ದಾರೆ. ಇಡೀ ವಿರಾಜಪೇಟೆ ನಮ್ಮ ಆ, ಗಡಿಯಾರ ಕಂಬದವರೆಗೂ ಅದನ್ನ ಪ್ಯಾಚ್ ವರ್ಕ್ ಮಾಡಿ ಅದನ್ನ ಆ, ಮುಂದಕ್ಕೂ ಇದೆ. ಅದನ್ನ ಪ್ಯಾಚ್ ವರ್ಕ್ ಮಾಡಿ ಇನ್ಫ್ಯಾಕ್ಟ್ ಎಲ್ಲೂ ಆ, ಗುಂಡಿ ಇಲ್ಲದ ಹಾಗೆ ಮಾಡುವಂತಹ ಒಂದು ಕಾರ್ಯಕ್ಕೂ ನಮ್ಮ ಪುರಸಭೆ ಹಾಗೂ ನಮ್ಮ ಶಾಸಕರ ಆ, ಒಂದು ನಿಧಿಯಿಂದ ಅದನ್ನ ಇದು ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ನಾನು.
ಏನ್ ಹೇಳಲಿಕ್ಕೆ ಏನ್ ಇಷ್ಟಪಡ್ತೀನಿ ಅಂತಂದ್ರೆ, ಇವಾಗ ಆಲ್ಮೋಸ್ಟ್ ಎರಡು ವರ್ಷನೂ ಆಗಿಲ್ಲ, ಎರಡು ವರ್ಷ ಹತ್ರ ಬರ್ತಾ ಇದೆ. ಸೊ ಈ ಒಂದು ಎರಡು ವರ್ಷದ ಒಳಗೆ ನಮ್ಮ ಶಾಸಕರು ಇನ್ಫ್ಯಾಕ್ಟ್ ಆಲ್ಮೋಸ್ಟ್ ಹತ್ತು ಕೋಟಿಗಿಂತ ಅಧಿಕ ಆ, ಅನುದಾನ ನಮ್ಮ ವಿರಾಜಪೇಟೆ ನಗರಕ್ಕೆ ನಗರಕ್ಕೆ ಮಾತ್ರ ಸೀಮಿತವಾಗಿ ಅವರು ತಂದಿದ್ದಾರೆ. ಮತ್ತೆ ಈ ಒಂದು ಕಾಮಗಾರಿಗಳು ಏನಾಗ್ತಾ ಇದೆ, ಈ ಕಾಮಗಾರಿಗಳು ಪಬ್ಲಿಕ್ಗೋಸ್ಕರ ಇರುವಂತಹ ಕಾಮಗಾರಿಗಳು. ಇದನ್ನ ನಾವು ಪಬ್ಲಿಕ್ ಅಲ್ಲಿ ಇನ್ಫ್ಯಾಕ್ಟ್ ಏನೇ ಒಂದು ಅದರಲ್ಲಿ ಉಪಯೋಗ ಆಗುತ್ತೆ ಅಂತ ಅಂದಾಗ ದಯವಿಟ್ಟು ಪಬ್ಲಿಕ್ ಇನ್ಫ್ಯಾಕ್ಟ್ ಅದಕ್ಕೆ ಇನ್ವಾಲ್ವ್ಮೆಂಟ್ ತಗೊಂಡು ಏನೇ ಒಂದು ಕಲ್ಪ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಅದನ್ನ ರೆಕ್ಟಿಫೈ ಮಾಡಬೇಕು ಅಂತ ನನ್ನ ಒಂದು ಮನವಿ in fact as a town president ಮತ್ತು ಕಮಿಟಿ ವತಿಯಿಂದ. ಮತ್ತೆ ಇನ್ನೊಂದು ವಿಚಾರ, ತಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ವಿರಾಜಪೇಟೆಯಲ್ಲಿ ಬಹಳಷ್ಟು ಕಾಮಗಾರಿ ಮುಂಚಿತವಾಗಿಯೂ ಆಗ್ತಾ ಇತ್ತು. ಆದ್ರೆ ಏನಾಗ್ತಿತ್ತು ಅಂತಂದ್ರೆ, ನಾವು ಇನ್ಫ್ಯಾಕ್ಟ್ ಕಾಮಗಾರಿ ಆದ ನಂತರ, ಕಾಮಗಾರಿ ಆ, ಅಥವಾ ಮಧ್ಯದಲ್ಲಿ ಕಾಮಗಾರಿ ನಿಂತ ನಂತರ ನಾವು ಹೋಗಿ ಆ, ಅಥವಾ ಜನರು ಹೋಗಿ ಎಂ ಎಲ್ ಎ ಅವ್ರನ್ನ ಮುಂಚಿತ ಮುಂಚೆ ಯಾವ ಎಂ ಎಲ್ ಎ ಅವರಿದ್ರು ಅವ್ರನ್ನ ಭೇಟಿ ಆಗ್ತಿದ್ರು. ಅಷ್ಟೊತ್ತಿಗೆ ಕಾಂಟ್ರಾಕ್ಟರ್ ಎಲ್ಲೋ ಇದ್ರು, ಕಾಂಟ್ರಾಕ್ಟರ್ ಎಲ್ಲೋ ಹೋಗ್ತಾ ಇದ್ರು, ಮತ್ತೆ ಕಾಂಟ್ರಾಕ್ಟರ್ಗಳು ಸಿಗ್ತಾರೆ. ಸಿಂಪಲ್ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ, ನಮ್ಮ indoor stadium, in fact indoor stadium ಅಲ್ಲಿ ನಮ್ಗೆಲ್ಲ ಗೊತ್ತು, ಈಗ ನಾನು ಒಬ್ಬ ಅಂತಾರಾಷ್ಟ್ರೀಯ ಆಟಗಾರ. ಲಾಸ್ಟ್ ಟೈಮ್ ನೀವೆಲ್ಲ ನೋಡಿರ್ತೀರಾ, ನಾವು ರೋಡ್ ಇಳಿದು ನಾವು ಒಂದು ಪ್ರೊಟೆಸ್ಟ್ ಮಾಡಿದ್ವಿ ಒಂದು ಒಳ್ಳೆ ವಿಚಾರಕ್ಕೆ, ನಮ್ಮ ಸ್ಪೋರ್ಟ್ಸ್ ಡೆವಲಪ್ಮೆಂಟ್ಗೋಸ್ಕರ, ನಮ್ಮ ತಾಲೂಕು ಮೈದಾನ ಹಾಗೂ ಇಂಡೋರ್ ಸ್ಟೇಡಿಯಂ ಹಾಗೂ ಬೇರೆ ಬೇರೆ ಮೈದಾನಗಳನ್ನ ಡೆವಲಪ್ ಮಾಡ್ಲಿಕ್ಕೋಸ್ಕರ. ಸೊ ಈ ಒಂದು ವಿಚಾರದಲ್ಲೂ ಇನ್ಫ್ಯಾಕ್ಟ್ ನಾವುಗಳು ಆ, ಆ ಒಂದು ಆ, ಕಾರ್ಯ ಕಳಪೆ ಅಂತ ಗೊತ್ತಾಗಿ ಆ, ಮುಗ್ದ ನಂತರ ನಾವು ಹೋಗಿ ಫೈಟ್ ಮಾಡೋ ಬದಲು ಏನಾದ್ರೂ ಪ್ರಾಬ್ಲಮ್ಗಳಿದ್ರೆ ಅಲ್ಲೇ ನಾವು ಕಾಂಟ್ರಾಕ್ಟರ್ಗೆ ಹೇಳಿ ಅದನ್ನ ಸಾರ್ಟ್ ಔಟ್ ಮಾಡುವಂತಹ ಒಂದು ವಿಚಾರ ನಾವು ಇನ್ನು ಸ್ಟಾರ್ಟ್ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ನನ್ನ ಪ್ರಕಾರದಲ್ಲಿ ಒಂದು ನಾವು ಪಾಸಿಟಿವ್ ಪೊಲಿಟಿಕ್ಸ್ ಮಾಡಿದ್ರೆ ನಮ್ಮ ವಿರಾಜಪೇಟೆ ಜನತೆಗೆ ಉಪಯೋಗ ಆಗ್ತದೆ. ಅದ ಇಲ್ಲದೆ ನಾವು ನೆಗೆಟಿವ್ ಪೊಲಿಟಿಕ್ಸ್ ಮಾಡ್ಕೊಂಡಿದ್ರೆ ಯಾರಿಗೂ ಉಪಯೋಗ ಆಗೋದಿಲ್ಲ. ನಾವು ಆ, ಏನೋ ಒಂದು ಪ್ರಾಬ್ಲಮ್ ಇದ್ರೂ ಅದನ್ನ ನಾವು ಇನ್ಫ್ಯಾಕ್ಟ್ ಐಡೆಂಟಿಫೈ ಮಾಡಿ ಅದನ್ನ ಸಾರ್ಟ್ ಔಟ್ ಮಾಡ್ಲಿಕ್ಕೆ ಆವಾಗಲೇ ಹೇಳುವಂತಹ ಒಂದು ವಿಚಾರನೂ ಆಗ್ಬೇಕು. ಯಾಕೆಂದ್ರೆ ನಾನು ಇದು ಏನಕ್ಕೆ ಹೇಳ್ತೀನಿ ವಿಚಾರ ಅಂತಂದ್ರೆ, ಬಹಳಷ್ಟು ಕಡೆ ಕೆಲಸ ನಡೀತಾ ಇದೆ, ನಿಮ್ಗೆಲ್ಲ ಗೊತ್ತಿರ್ತದೆ, ಏನೋ ಒಂದು ಇಶ್ಯೂಸ್ಗಳು ಇರ್ತದೆ. ಸೊ ಅದನ್ನ ನೀವು ನೋಡಿದಾಗ ದಯವಿಟ್ಟು ಅದನ್ನ ಆ ಕಾಂಟ್ರಾಕ್ಟರ್ ಹತ್ರ ರೈಸ್ ಮಾಡಿ. ಏನಕ್ಕೆ ಅಲ್ಲೇ ಇರ್ತಾರೆ, ಯಾರು ಹೊರಗಿನವರು ಅಂತಂದ್ರೂ ಕೆಲಸದವರು ಅಲ್ಲೇ ಇರ್ತಾರೆ. ಸೊ ಏನೇ ಇಶ್ಯೂಸ್ ಇದ್ರು ನಮ್ಮ ಎಲ್ಲ ಪುರಸಭೆಗೆ ಬಂದು ಅದನ್ನ ಇನ್ಫಾರ್ಮ್ ಮಾಡ್ಬೋದು, ಅಥವಾ ನಮ್ಮ ಕಮಿಟಿ ಇದೆ, ಕಮಿಟಿಯಲ್ಲಿ ಇಬ್ರು ನಾಮನಿರ್ದೇಶನ ಕೌನ್ಸಿಲರ್ಸ್ಗಳಿದ್ದಾರೆ, ಸೊ ಇನ್ಫಾರ್ಮ್ ಮಾಡ್ಬೋದು. ನಾವು ಅದನ್ನ ಸಾರ್ಟ್ ಔಟ್ ಮಾಡಿ ಒಂದು ಒಳ್ಳೆಯ ಒಂದು ಒಂದು ಆ, ವ್ಯವಸ್ಥೆಯನ್ನು ನಾವು ವಿರಾಜಪೇಟೆಗೆ ತರಬೇಕು ಅಂತ ನನ್ನ ಒಂದು ಮನವಿ ಎಲ್ಲರ ಹತ್ರನು. ಮತ್ತೆ ಇದರ ಮೇಲೆ ಇನ್ಫ್ಯಾಕ್ಟ್ ನಮಗೆ ಎಸ್ ಪೊನ್ನಣ್ಣ ಅವ್ರು ಹೇಳಿದ ಹಾಗೆ ಬಹಳಷ್ಟು ಫಂಡ್ಗಳು, ಗ್ರಾಂಟ್ಗಳು ಬರ್ತದೆ. ಆ, ವಿರಾಜಪೇಟೆನ ಒಂದು ಸುಂದರ ಒಂದು ನಗರ ಮಾಡಬೇಕು ಅಂತ ಅವರ ಒಂದು ಆಸೆನ ಅವರು ಹಂಡ್ರೆಡ್ ಪರ್ಸೆಂಟ್ ಇನ್ನೇನು ಆ, ಸ್ವಲ್ಪದೇ ಸ್ವಲ್ಪ ಸಮಯದಲ್ಲಿ ಅವರು ಅದನ್ನ ಪೂರೈಸ್ತಾರೆ ಅಂತ ನಮ್ಮೆಲ್ಲರ ಆ, ಒಂದು ಆ, ವಿಶ್ವಾಸ ಇದೆ.
ಬಳಿಕ ಮಾಧ್ಯಮದ ಪ್ರತಿನಿಧಿಗಳು ಆಗಾಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಶಾಸಕರು ನಡೆಸುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಕಳಪೆ ಕಾಮಗಾರಿ ನಡೆಯುತ್ತಿದೆ ಎನ್ನುವ ಮಾತು ಕೇಳಿಬರುತ್ತಿರುವ ಬಗ್ಗೆ ಪ್ರಶ್ನೆ ಮಾಡಿದರು. ಇದಕ್ಕೆ ನಗರ ಕಾಂಗ್ರೆಸ್ ಅಧ್ಯಕ್ಷ ಮಾದಂಡ ತಿಮ್ಮಯ್ಯ ಈ ರೀತಿಯಾಗಿ ಪ್ರತಿಕ್ರಿಯಿಸಿದರು.
ಸರ್, ಈಗ ನೀವು ಹೇಳಿದ್ರಿ, ತಿಮ್ಮಯ್ಯ ಸರ್ಗೆ ನನ್ನ ಪ್ರಶ್ನೆ ಏನಂದರೆ, ನಿಮ್ಮ ಶಾಸಕರು ತುಂಬ ಅನುದಾನಗಳನ್ನು ತಂದಿದ್ದಾರೆ, ಹತ್ತು ಕೋಟಿಗೂ ಅಧಿಕ ಅನುದಾನನ ತಂದಿದ್ದಾರೆ, ಕೆಲಸಗಳು ನಡೀತಾ ಇದೆ ಅಂತ. ಹೀಗಿದ್ದಾಗ್ಯೂ ಇತ್ತೀಚೆಗೆ ಒಂದು ತಜ್ಞರ ಸಮಿತಿ ಕೂಡ ನೇಮಕ ಮಾಡಿ ಕಾಮಗಾರಿ ಅಕ್ರಮವಾಗಿ ನಡೀತಾ ಇದೆಯಾ, ಕಳಪೆ ಕಾಮಗಾರಿ ನಡೀತಾ ಇದೆಯಾ, ಅದನ್ನೆಲ್ಲ ಪರಿಶೀಲನೆ ಮಾಡೋಕ್ಕೆ ಒಂದು ತಂಡವನ್ನು ಖುದ್ದು ಶಾಸಕರು ನೇಮಿಸಿದರು. ಅದಾದಮೇಲೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಕಳಪೆ ಕಾಮಗಾರಿ ನಡೀತಾ ಇದೆ ಅನ್ನೋ ಒಂದು ಇದು ಮಾತು ಆಗಾಗ ಕೇಳಿ ಬರ್ತಾ ಇದೆ. ಇದು ಯಾಕಾಗಿ ಅಂತ?
ಮೇಡಮ್, ಒಂದು ವಿಚಾರ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಆ, ನಾವು ಇವಾಗ ನಾನೇ ಆಗ್ಲಿ, ಆ, ನಮ್ಮ ವೈಸ್ ಪ್ರೆಸಿಡೆಂಟ್ಸ್ ಆಗ್ಲಿ ಅಥವಾ ನಮ್ಮ ನಗರ ಅಧ್ಯಕ್ಷರಾಗ್ಲಿ, ಎಲ್ಲರೂ ಇನ್ಫ್ಯಾಕ್ಟ್ ನಾವು ಒಂದು ಸೊಸೈಟಿಗೆ ಸರ್ವ್ ಮಾಡ್ಲಿಕ್ಕೆ ಅಂತ ಇರುವಂತಹ ಒಂದು ಇನ್ಫ್ಯಾಕ್ಟ್ ಇಂಡಿವಿಜುವಲ್ಸ್. ಸೊ ಇವಾಗ ನೀವು ಹೇಳಿದ ಹಾಗೆ ನಮ್ಮ ಶಾಸಕರು ತಜ್ಞರನ್ನು ಕರ್ಕೊಂಡ್ ಬಂದಿದ್ದಾರೆ. ತಜ್ಞರು ಅಂತಂದ್ರೆ ಸಿವಿಲ್ ಇಂಜಿನಿಯರಿಂಗ್ ಅಲ್ಲಿ ಎಕ್ಸ್ಪರ್ಟ್ ಡಿಗ್ರಿ ಮಾಡಿದಂತವರು ಅವ್ರನ್ನ ಕರ್ಕೊಂಡ್ ಬಂದಿದ್ದಾರೆ. ಸೊ ಅವರ ಒಂದು ಮುಂದಾಳತ್ವದಲ್ಲಿ ಎಲ್ಲ ಕರೆಕ್ಟ್ ಅಂತ ಹೇಳುವಂತಹ ಒಂದು ಸನ್ನಿವೇಶನು ಎದಕ್ಕೆ ಅಂತಂದ್ರೆ, ಅದನ್ನ ಏನಕ್ಕೆ ಕರ್ಕೊಂಡ್ ಬಂದಿದ್ದಾರೆ ಅಂತಂದ್ರೆ, ಅವರವರು ಅವರವರ ಜಾಬ್ ಅಲ್ಲಿ ಅವರು ಪರಿಣಿತರಾಗಿರ್ತಾರೆ. ಇವಾಗ ನನಗೆ ಬಂದು ನಾನು ರೋಡ್ ಚೆನ್ನಾಗಿದೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳಲಿಕ್ಕೆ ಆಗಲ್ಲ. ಯಾಕೆಂತಂದ್ರೆ ನಾನು ನಾನು ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ರು ನಾನು ಕಾಂಟ್ರಾಕ್ಟರ್ ಅಲ್ಲ, ಅಥವಾ ನಾವು ಯಾವುದೇ ಒಂದು ವಿಚಾರದಲ್ಲೂ ಆ ಒಂದು ಸ- ಆ ಒಂದು ಆ, ವಿಷಯದ ಬಗ್ಗೆ ನಮಗೆ ಕಂಪ್ಲೀಟ್ ಮಾಹಿತಿ ಇಲ್ಲ. ಮಾಹಿತಿ ಇಲ್ಲದೆ ನಾವು ಅದ್ರ ಬಗ್ಗೆ ಮಾತಾಡೋದು ತಪ್ಪು ಅಂತ ನನ್ನ ಒಂದು ಅನಿಸಿಕೆ. ಮತ್ತೆ ಇನ್ನೊಂದೇನು ಅಂತಂದ್ರೆ madam, public in fact like you know it's it's a democratic setup. In fact ನಮ್ಮ ದೇಶದಲ್ಲಿ it's a democratic setup. Public in fact ಅದನ್ನ ಕ್ವೆಶನ್ ಮಾಡ್ಬೋದು, ಆದ್ರೆ ಎಲಿಗೇಷನ್ ಮಾಡೋದು ತಪ್ಪು ಅಂತ ನನ್ನ ಒಂದು ಅನಿಸಿಕೆ. ಎಲಿಗೇಷನ್ಗೂ ಕ್ವೆಶನ್ಗೂ there is a huge difference in fact. So allegation ಮಾಡೋದು ಯಾವಾಗ ಅಂತಂದ್ರೆ, if they think that it's hundred percent it's in fact ಇದು ಕರೆಕ್ಟ್ ಇಲ್ಲ ಅಂತಂದ್ರೆ, that is when it is, if it's proven, ಆವಾಗ ಎಲಿಗೇಷನ್ ಮಾಡ್ತಾರೆ. ಕ್ವೆಶನ್ ಮಾಡುವಾಗ ಏನಂತಂದ್ರೆ, ಅವ್ರಿಗೆ ಅದ್ರಿಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಂತಂದಾಗ ಕ್ವೆಶನ್ ಮಾಡ್ತಾರೆ. ಕ್ವೆಶನ್ ಮಾಡೋದು ತಪ್ಪಲ್ಲ. ಏನಕ್ಕೆ ಅಂದ್ರೆ it's democratic setup, everybody has a right to speak. In fact ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲೂ ಅದಿದೆ. ಸೊ ಅದ ಅದು ಮಾಡೋದು ತಪ್ಪಲ್ಲ, ಆದ್ರೆ ಎಲಿಗೇಷನ್ ಮಾಡೋದು ತಪ್ಪು ಅಂತ ನನ್ನ ಒಂದು ಪರ್ಸನಲ್ ಒಪಿನಿಯನ್ ಹಾಗೂ ನಮ್ಮ ಎಲ್ಲರ ಒಪಿನಿಯನ್ ಇನ್ಫ್ಯಾಕ್ಟ್. ಯಾಕೆಂತಂದ್ರೆ ನಮ್ಮ ಶಾಸಕರು ಇಷ್ಟು ಅನುದಾನ ತಂದು ಅದನ್ನ ಮಾಡ್ತಾ ಇರುವಾಗ ಅದು ಸ್ವಲ್ಪ ಕ್ಯಾಟಗರಿ ಜನರಿಗೆ in fact it it wouldn't digest them in fact. ಏನಕ್ಕೆ ಅಂತಂದ್ರೆ ನಮ್ಮ ಊರು ಬೆಳಿಬೇಕು ಅಂತ ನಾವೆಲ್ಲರೂ ಇದೀವಿ. ನಮ್ಮ ಊರು ಬೆಳಿಬೇಕು ಅಂತಿದ್ದಾಗ ಆ, ಸ್ವಲ್ಪ ಜನ ಅದ್ರ ಬಗ್ಗೆ ಇಲ್ಲ, ಅದು ಆ, ತಪ್ಪು, ಇದು ತಪ್ಪು ಅಂತ ಹೇಳ್ತಾ ಆ, ಸ್ವಲ್ಪ ಅಡ್ಡಗಾಲ್ ಹಾಕಿದಾಗ ಅಲ್ಲಿ ಇನ್ಫ್ಯಾಕ್ಟ್ ಕೆಲಸ ಮಾಡೋರ್ಗು ಅದು ಸ್ವಲ್ಪ ಕಷ್ಟಕರ ಆಗ್ತದೆ ಮೇಡಮ್.
ವಿರಾಜಪೇಟೆಯಲ್ಲಿ ನಡೆಯುತ್ತಿರುವ ಅನೇಕ ಅಭಿವೃದ್ಧಿ ಕಾಮಗಾರಿಗಳು ಕಳಪೆ ಎಂದು ಹೇಳುವವರಿಗೆ ನಗರ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾದ ಎಂ ಎಂ ಶಶಿಧರನ್ ಅವರು ಈ ರೀತಿಯಾಗಿ ಉತ್ತರ ನೀಡಿದರು.
ಅಲ್ಲ, ಈಗ ಕನ್ಸ್ಟ್ರಕ್ಷನ್ ಫೀಲ್ಡ್ ಅಲ್ಲಿ ತುಂಬಾ ಟೆಕ್ನಾಲಜಿ ನಮಗೆ ತುಂಬಾ ಇಷ್ಟು ಈಸಿಯಾಗಿ ಮಾಡ್ಬೋದಿತ್ತ ಅನ್ನುವಂಥ ರೀತಿಯಲ್ಲಿ ಟೆಕ್ನಾಲಜಿಗಳು ಬೆಳೆದಿದೆ. ಇವತ್ತೀಗ ಗೋಣಿಕೊಪ್ಪ ರಸ್ತೆಯನ್ನ ಅಲ್ಲಿ ನೋಡಿದಾಗ ಏನ್ ಮಾಡ್ತಿದ್ದಾರೆ ಅಂದ್ರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದ್ರೆ ಅದು ಫಿನಿಶಿಂಗ್ ಆದ ತಕ್ಷಣ ಅದ್ರದ್ದು ಒಂದು ಲುಕ್ಕೇ ಬೇರೆ ಆಗುತ್ತೆ.
ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿರ್ತದೆ.
ಅದರ ಬ್ಲೂ ಪ್ರಿಂಟ್ ಅನ್ನ ನಾವು ನೋಡಿದೀವಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಕಾಮಗಾರಿ ಮುಗಿಯ ಮುಗಿಯ ಮೊದಲೇ ಬಂದದ್ದು ಕಳಪೆ ಕಳಪೆ ಅನ್ನೋದು ಒಂದು ಒಂಥರ ಏನಂದ್ರೆ ಅದೊಂದು ಪಬ್ಲಿಸಿಟಿಗೋಸ್ಕರ. ಮತ್ತೆ ಪೊನ್ನಣ್ಣನವರು ಇದಕ್ಕೊಂದು ತಂಡವನ್ನ, ನೀವೇ ಹೇಳಿದ್ರಿ, ಇದಕ್ಕೊಂದು ಎಕ್ಸ್ಪರ್ಟ್ ತಂಡವನ್ನ ನೇಮಕ ಮಾಡಿರೋದು ಯಾರ್ದ ಯಾರ ಆದೇಶದ ಮೇಲೆ ಅಲ್ಲ ಅಲ್ವಾ? ಕೋರ್ಟ್ ಆದೇಶ ಮಾಡಿದ್ಯಾ, ಸರ್ಕಾರ ಆದೇಶ ಮಾಡಿದ್ಯಾ, ಜನ ಆದೇಶ ಮಾಡಿಲ್ಲ? ಅವರು ಸ್ವಯಂ ತೃಪ್ತಿಗೋಸ್ಕರ ನಾನು ಮಾಡ್ತಿರ್ತಕ್ಕಂಥ ಕೆಲಸ ಸರಿಯಾಗಿ ನಡೀತಾ ಇದೆಯಾ, ಕ್ವಾಲಿಟಿಯಾಗಿ ನಡೀತಿದೆಯಾ ಅಂತ ಅವರೇ ಪರ್ಸನಲ್ ಆಗಿ ಇದನ್ನ ಇಟ್ಕೊಂಡಿದ್ದಾರೆ. ಸೊ ಅವರೆಲ್ಲ ಕಡೆ ಹೋಗಿ ಅವರಿಗೆ ವರದಿ ಮಾಡ್ತಿದ್ದಾರೆ, ಇಲ್ಲಿ ಕಳಪೆ ಆಗ್ತಿದೆ ಅಥವಾ ಇಲ್ಲಿ ಕಳಪೆ ಆಗ್ತಾ ಇಲ್ಲ, ಇಲ್ಲಿ ಕರೆಕ್ಟ್ ಕೆಲಸ ಆಗ್ತಿದೆ. ಹಾಗಾಗಿ ಎಲ್ಲರೂ ಕೂಡ ಧೈರ್ಯವಾಗಿರಿ. ಉತ್ತಮ ಗುಣಮಟ್ಟದ ಆದಂತಹ ಒಂದು ಕೆಲಸ ಕಾರ್ಯಗಳೇ ವಿರಾಜಪೇಟೆಯಲ್ಲಿ ನಡೆಯುತ್ತೆ. ನಾವು ಕೂಡ ಅದಕ್ಕೆ ಭಾಗಿಗಳಾಗೋಣ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಒಂದು ವ್ಯಾಪ್ತಿ ಒಳಪಡುವಂಥ ಒಂದು ವಿಚಾರ ಇದೆ.
Yes sir.
ಹಾಗಾಗಿ ಈ ವಿರಾಜಪೇಟೆಯ ಛತ್ರಕೆರೆ ಏನಾದರೂ ಬಫರ್ ಝೋನ್ ವ್ಯಾಪ್ತಿಗೆ ಸೇರುತ್ತಾ ಇಲ್ವಾ ಅನ್ನುವಂಥದ್ದು.
ಸರ್, ಕೆರೆ ಅಂತಂದಾಗ ಇವಾಗ ಬಫರ್ ಝೋನ್ ಯಾವಾಗ ಬರುತ್ತೆ ಅಂತ ನಾವು ಅದ್ರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡಿದೆ ಸರ್. ನನಗೂ ಇನ್ಫ್ಯಾಕ್ಟ್ ಆ ವಿಚಾರ ಗೊತ್ತಾಯ್ತು. ಅದ್ರ ಬಗ್ಗೆ ಸ್ಟಡಿ ಮಾಡಿದಾಗ ಒಂದೇನು ಅಂತಂದ್ರೆ, ಬಫರ್ ಝೋನ್ ಅಲ್ಲಿ ಏನ್ ಮಾಡಬಾರ್ದು, ಏನ್ ಮಾಡಬಹುದು ಅಂತ ವಿಚಾರಗಳಿದೆ. ಸೊ ಏನ್ ಮಾಡಬಾರ್ದು ಅಂತಂದ್ರೆ, ನಾವು ವಾಣಿಜ್ಯ ಆ, ಕಟ್ಟಡಗಳನ್ನ ಅಲ್ಲಿ ಕಟ್ಟಬಾರ್ದು ಬಫರ್ ಝೋನ್ಗಳಲ್ಲಿ. ಅಥವಾ ಆ ಒಂದು ಏರಿಯಾನ ನಾವು ಬ್ಯೂಟಿಫಿಕೇಶನ್ ಮಾಡಿ ಆ ಒಂದು ಏರಿಯಾನ ನಾವು ಪ್ರಿಸರ್ವ್ ಮಾಡ್ತೀವಿ ಅಂತಂದ್ರೆ ಬಫರ್ ಝೋನ್ ಅದಕ್ಕೆ ನಾವು ಹೇಳೋದು. ಬಫರ್ ಝೋನ್ ಅಂತಂದ್ರೆ ಅಲ್ಲಿ ಬೇರೆ ವಾಣಿಜ್ಯಕರ ಯಾವುದೇ ಕಟ್ಟಡ ಬರಬಾರ್ದು. ಅದನ್ನ ನಾವೀಗ ಫಾರ್ ಎಕ್ಸಾಂಪಲ್ ಕೆರೆ ಅಂತಂದ್ಮೇಲೆ ಕೆರೆ is purely meant to water, ಅಂದ್ರೆ ವಾಟರ್ ಸೋರ್ಸ್ ನ ಸೇವ್ ಮಾಡ್ಲಿಕ್ಕೋಸ್ಕರ ಕೆರೆ ಇದೆ. ಸೊ ಆ ವಾಟರ್ ಸೋರ್ಸ್ ನ ನಾವು ಯಾವ ತರ ಸೇವ್ ಮಾಡ್ಬೋದು, ಅದನ್ನ ನಾವು ಸೇವ್ ಮಾಡ್ಲಿಕ್ಕೆ ನಾವು ಇನ್ಫ್ಯಾಕ್ಟ್ ಲೈಕ್ ಏನೋ ನಮ್ಮ ಇದರಿಂದ ನಾವು ಟ್ರೈ ಮಾಡ್ತಾ ಇದೀವಿ. ಮತ್ತೆ ಇವಾಗ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಇವಾಗ ಬಫರ್ ಝೋನ್ ಅಲ್ಲಿ ಕಾಮಗಾರಿನೇ ಆಗಬಾರ್ದು ಅಂತಂದ್ರೆ, ಆವಾಗ ನಾವು ಪುರಾತನ ಇವಾಗ ನಮ್ಮ ಇವಾಗ ಕೆರೆ ಏನಿದೆ, ಕೆರೆನ ನಾವು ಸಂರಕ್ಷಣೆ ಮಾಡೋದು ಹೇಗೆ? ಸಂ ಕೆರೆನ ಸಂರಕ್ಷಣೆ ಮಾಡ್ಲಿಕ್ಕೆ ನಮಗೆ ಇನ್ಫ್ಯಾಕ್ಟ್ ಅಲ್ಲಿ ಸ್ವಲ್ಪ ಆದ್ರೂ ನಾವು ಹೇಗಿದೆ ಅದನ್ನ ಉಳಿಸ್ಕೋಬೇಕಲ್ವ ಸರ್? ಉಳಿಸ್ಕೊಳ್ಳಿಕ್ಕೆ ಆಗಲ್ಲ ಅಂತಂದ್ರೆ ಕೆರೆಯಲ್ಲಿ ನೀರ್ ಹೇಗಿರ್ತದೆ, ಅಲ್ಲಿ ಅದ್ರ ಒಳಗಿರುವಂತಹ ಜೀವಿಗಳು ಹೇಗೆ ಬ- ಇದ್ ಮಾಡ್ತದೆ? ಇವಾಗ ಆ, ನಾವು ಅದಕ್ಕೆ ಇವಾಗ ಮ- ಮೊನ್ನೆನೂ ಅದ್ರ ಬಗ್ಗೆ ನಾವು ಒಂದು ಇಂಜಿನಿಯರ್ ಬಂದು ಅದ್ರ ಬಗ್ಗೆ ಹೇಳಿದ್ರು. ಕೆರೆಯ ಕೆಳಭಾಗದಲ್ಲಿ ಎರಡು ಆ, ಆ, ಕಲ್ಲುಗಳಿಗೆ ನೀವು ಏನು ಕಾಂಕ್ರೀಟ್ ಹಾಕ್ಬೇಡಿ ಅಂತ ಹೇಳಿದ್ರು. ಯಾಕೆಂತಂದ್ರೆ ಅಲ್ಲಿ ಆ ಜೀವಿಗಳು ಇನ್ಫ್ಯಾಕ್ಟ್ ಉಳಿಯುವಂತಹ ಜಾಗ, ಕಪ್ಪೆಗಳು, ಇನ್ಫ್ಯಾಕ್ಟ್ ಹಾವುಗಳು ಅಲ್ಲೆಲ್ಲ ಆ ಆ ಕಲ್ಲಿನ ಮಧ್ಯದಲ್ಲಿ ಉಳ್ಕೊಳ್ತವೆ. ಸೊ ಅದಕ್ಕೋಸ್ಕರ ಎರಡು ಭಾಗದಲ್ಲಿ ನೀವು ದಯವಿಟ್ಟು ಏನು ಮಾಡಬೇಡಿ, ಅದ್ರ ಮೇಲೆ ಮಾಡಿ ಅಂತ ಅವರು ಇಂಜಿನಿಯರ್ಸ್ ಬಂದು ಅದ್ರ ಬಗ್ಗೆ ಹೇಳಿ ಹೋಗಿದ್ದಾರೆ. ಸೊ ಅದೇ ತರ.
ಸುದ್ದಿಗೋಷ್ಠಿಯಲ್ಲಿ ನಗರ ಕಾಂಗ್ರೆಸ್ ಅಧ್ಯಕ್ಷ ಮಾದಂಡ ತಿಮ್ಮಯ್ಯ, ಉಪಾಧ್ಯಕ್ಷರುಗಳಾದ ಹಮೀದ್ ಕೆಇ ಹಾಗೂ ದಿನೇಶ್ ಸಿಎಂ, ಪ್ರಧಾನ ಕಾರ್ಯದರ್ಶಿ ಎಂಎಂ ಶಶಿಧರನ್, ಸಂಘಟನಾ ಕಾರ್ಯದರ್ಶಿ ಶಾನ್ ಹಾಜರಿದ್ದರು.